ಸಮರ್ಥ ಸದ್ಗುರು ಸಿದ್ಧಾರೂಢ ಮಹಾಸ್ವಾಮಿಗಳವರ ದಿವ್ಯ ಚರಣಾರವಿಂದಗಳನ್ನು ಹೃನ್ಮಂದಿರದಲ್ಲಿ ಸ್ಮರಿಸಿಕೊಂಡು, ಉರಿಯುದಕ ಮಾರುತವು ಉರಗ ಹರಿನಾಗವು ಗುರುವಾಜ್ಞೆಗಂಜಿ ನಿಲ್ಲುವವು ಇದನ್ನು ನರರರಿಯದಲೇ ಕೆಡಗು ಸರ್ವಜ್ಞ ಅಂಥೇಳಿ ಸರ್ವಜ್ಞ ಒಂದು ವಚನವನ್ನು ಹೇಳ್ತಾನೆ. ಇದರೊಳಗೆ ಗುರುವಿನ ಮಹಿಮೆ ಎಂಥದ್ದು ಅಂತ ಸ್ಪಷ್ಟವಾಗಿ ಹೇಳ್ತಾನೆ. ಬೆಂಕಿ, ನೀರು, ಗಾಳಿ, ಘಟಸರ್ಪ, ಕ್ರೂರ ಮೃಗಾದಿಗಳು ಗುರು ಆಜ್ಞೆಗೆ ಅಂಜಿ ನಿಲ್ಲುತ್ತಾವ. ಇದನ್ನು ತಿಳಿಲಾರ್ದಂಥ ಮನುಷ್ಯರು ಕೆಟ್ಟ ಹೋಗ್ತಾರ ಅಂತ ಹೇಳ್ತಾನಲ್ಲಿ. ಜಗತ್ತಿನೊಳಗೆ ಪಂಚಮಹಾಭೂತಗಳನ್ನು ಮೊದಲು ಮಾಡಿಕೊಂಡು ಕ್ರೂರ ಮೃಗಾದಿಗಳು ಸಹಿತ ಗುರು ಆಜ್ಞೆಯನ್ನು ಪಾಲಿಸ್ತವ, ಗುರುವಿಗೆ ಅಂಜಿ ನಡಿತಾವ ಅಂಥೇಳಿ ಇಲ್ಲಿ ಸ್ಪಷ್ಟವಾಗಿ ಸರ್ವಜ್ಞಮೂರ್ತಿ ನಮ್ಮೆಲ್ಲರಿಗೂ ಹೇಳ್ತಾನೆ. ನಾವು ನಂಬಬೇಕಷ್ಟ. ಆ ಸದ್ಗುರುನಾಥನ ಮ್ಯಾಲೆ ನಿಜವಾದ ನಂಬಿಕೆಯನ್ನು ಇಟ್ಟು ನಮ್ಮ ಜೀವನ ಮಾಡಿದೀವಿಪ್ಪ ಅಂದ್ರೆ ಎಂಥ ಕಷ್ಟಗಳ ಜೀವನದಲ್ಲಿ ಬಂದ್ರೂ ಸಹಿತ ಅವುಗಳನ್ನು ಸದ್ಗುರುನಾಥ ಪರಿಹರಿಸ್ತಾನ. ಅದಕ್ಕೆ ಅಂತಹ ಸದ್ಗುರುವನ್ನು ನಾವೆಲ್ಲರೂ ಸಹಿತ ಸ್ಮರಿಸುವುದು. ಚಿದಂಬರ ಮಹಾಸ್ವಾಮಿಯ ಚರಿತ್ರದೊಳಗೆ ಒಂದು ಸುಂದರವಾದಂಥ ಘಟನೆ. ಅದು ಏನಂದ್ರೆ, ಒಬ್ಬ ಮಹಾಜ್ಞಾನಿಗಳು ಚಿದಂಬರ ಮಹಾಸ್ವಾಮಿಯನ್ನು ಭೇಟಿ ಆಗಬೇಕಂಥೇಳಿ ಬಂದಿದ್ದರು. ಅವರಿಗೆ ಸಾಕಷ್ಟು ಜ್ಞಾನ ಇತ್ತು, ಆದರೆ ಮನಸ್ಸಿನೊಳಗೆ ಒಂದು ಭಯ ಇತ್ತು ಅವರಿಗೆ. ಯಾವುದೋ ಒಂದು ರೀತಿಯ ಭಯ ಅವರನ್ನು ಕಾಡ್ತಿತ್ತು. ಅದಕ್ಕಾಗಿ ಅವರಿಗೆ ಜ್ಞಾನ ಇದ್ರೂ ಸಹಿತ ಪೂರ್ಣ ನೆಮ್ಮದಿ ಇದ್ದಿದ್ದಿಲ್ಲ.
ಭಯ ನಿವಾರಣೆಗಾಗಿ ಆ ಮಹಾಜ್ಞಾನಿಗಳು ಚಿದಂಬರ ಮಹಾಸ್ವಾಮಿಗೆ ಶರಣ ಬಂದರು. ಚಿದಂಬರ ಮಹಾಸ್ವಾಮಿಗೆ ನಮಸ್ಕಾರ ಮಾಡಿದರು. ಅವರ ಅಮೃತ ತುಲ್ಯವಾದಂಥ ಮಾತುಗಳನ್ನು ಕೇಳಿದರು. ಅವರ ದಿವ್ಯ ದರ್ಶನದಿಂದ ಪುನೀತರಾದರು. ಒಂದು ದಿವಸ ಚಿದಂಬರ ಮಹಾಸ್ವಾಮಿ ಆ ಮಹಾಜ್ಞಾನಿಯನ್ನು ಹತ್ತಿರಕ್ಕೆ ಕರೆದು ತಮ್ಮ ಮಠದ ದ್ವಾರ ಬಾಗಿಲಕ್ಕೆ ಹೊರಗೆ ಬಂದು ನಿಂತು ಎದುರಿಗೆ ಒಂದು ಗುಡ್ಡ, ಆ ಗುಡ್ಡವನ್ನು ತೋರಿಸಿ ಹೇಳ್ತಾರೆ, ನೋಡಪ್ಪ, ಆ ಗುಡ್ಡವನ್ನು ಏರಿ ಇಳಿ, ಇಳಿಯುವಾಗ ಮಧ್ಯದಲ್ಲಿ ಒಂದು 7 ಮೆಟ್ಟಿನ ಹುಲಿ, ಆ ಹುಲಿ ಕಾಲೊಳಗೆ ಮುಳ್ಳು ನಟ್ಟೈತಿಪ್ಪ, ಅದನ್ನು ತೆಗೆದು ಬಾ ಅಂತ ಅಂದ್ರವ್ರು. ಮೊದಲ ಭಯ ಅನ್ನೋದು ಅವನ ಆವರಿಸಿತ್ತು. ಯಾವಾಗ ಸದ್ಗುರುನಾಥ ಈ ಮಾತನ್ನು ಹೇಳಿದ ಆವಾಗ ಆ ಮಹಾಜ್ಞಾನಿ ಅಂದ, ಇವತ್ತು ನನ್ನ ಪ್ರಾಣ ಹೋದರೂ ಅಡ್ಡಿ ಇಲ್ಲ, ಆ ಸದ್ಗುರುನಾಥನ ಆಜ್ಞೆಯನ್ನು ಪಾಲಿಸ್ಬೇಕಂಥೇಳಿ ಚಿದಂಬರ ನಾಮಸ್ಮರಣೆ ಮಾಡ್ಕೋತ ಅವರು ಹೇಳಿದಂಥ ಬೆಟ್ಟವನ್ನು ಏರಿ ಇಳಿತಿದ್ದ. ಮಧ್ಯಭಾಗದೊಳಗೆ ಒಂದು ದೊಡ್ಡ ಹುಲಿ ಗರ್ಜಿಸಿತು. ಹುಲಿಯ ಗರ್ಜನೆಗೆ ಇಡೀ ಅರಣ್ಯದೊಳಗಿನ ಪಶು ಪಕ್ಷಿಗಳು ಹೌಹಾರಿದ್ದು ಅಂತ. ಇವಂಗೂ ಮೊದಲ ಭಯ ಇತ್ತು, ಆದರೆ ಚಿದಂಬರ ನಾಮಸ್ಮರಣೆಯನ್ನು ಮಾಡ್ಕೋತ ಹುಲಿ ಸಮೀಪ ಹೋದ. ನಿಜವಾಗಿಯೂ ಆ ಹುಲಿ ಕಾಲೊಳಗೊಂದು ಮುಳ್ಳು ನಟ್ಟು ರಕ್ತ ಸೋರ್ತಿತ್ತು. ಚಿದಂಬರ ಸ್ಮರಣೆಯನ್ನು ಮಾಡ್ಕೋತ ಆ ಹುಲಿ ಕಾಲನ್ನು ಗಟ್ಟಿಯಾಗಿ ಹಿಡಿದು ಅದಕ್ಕೆ ನಟ್ಟಂತಹ ಮುಳ್ಳನ್ನು ತೆಗೆದು ಮತ್ತು ಚಿದಂಬರ ಮಹಾಸ್ವಾಮಿ ಹತ್ರನ ಬಂದ ಆ ಮಹಾಜ್ಞಾನಿ. ಅವನನ್ನು ನೋಡಿ ಸಂತೋಷಪಟ್ಟಂತಹ ಚಿದಂಬರ ಮಹಾಸ್ವಾಮಿಗಳು ಹೇಳಿದರು, ನೋಡಪ್ಪ, ನಿನ್ನೊಳಗೆ ಮೊದಲ ಜ್ಞಾನಂತೂ ಐತಿ, ಆದ್ರೆ ಭಯ ಅನ್ನೋದಿತ್ತು, ಅದರಿಂದ ನಿನಗೆ ನೆಮ್ಮದಿ ಇರಕ್ಕಿಲ್ಲಪ್ಪ. ಇವತ್ತು ನಿನ್ನ ಭಯ ಸಂಪೂರ್ಣ ನಿವಾರಣೆ ಆಯಿತು, ನಿನ್ನ ಜ್ಞಾನದ ಬಲದಿಂದ ನೀ ಮುಕ್ತನಾಗತಿ ಅಂತ ಹೇಳ್ಕಾರ ಅವಂಗ ಆಶೀರ್ವದಿಸಿದ್ರು ಅಂಥೇಳಿ ಅಲ್ಲಿ ನಮಗೆ ಒಂದು ಪವಾಡ ಸದೃಶ್ಯವಾದಂಥ ಘಟನೆ ನೋಡೋಕೆ ಸಿಗತೈತಿ. ಅಂದ್ರೆ ಕ್ರೂರ ಮೃಗಾದಿಗಳೂ ಸಹಿತ ಗುರುವಿನ ಆಜ್ಞೆಯಂತನ ವರ್ತಿಸ್ತಾವ.
ನಮ್ಮೊಳಗಿದ್ದಂಥ ಕಾಮ, ಕ್ರೋಧ, ಮೋಹ, ಲೋಭ, ಮದ, ಮತ್ಸರ ಅನ್ನುವಂಥ ಅರಿಷಡ್ವರ್ಗಗಳು, ಅಹಂಕಾರ, ಮಮಕಾರಗಳು ಇವು ಒಂದು ಥರ ಕ್ರೂರ ಪ್ರಾಣಿಗಳಿದ್ದಂಗೆ. ನಾವು ಗುರುವಿಗೆ ಶರಣಾದೀವಪ್ಪ ಅಂದ್ರೆ ಸದ್ಗುರುನಾಥ ಏನು ಮಾಡ್ತಾನಂದ್ರೆ ಅವುಗಳನ್ನು ನಮ್ಮಿಂದ ದೂರ ಸರಿಸ್ತಾನ. ಶಾಂತಲಾ ಯೋಗೀಶ್ ಯಡ್ರಾವಿಯವರು ಬರೆದಿರುವಂಥ ಬಯಲ ಅತಿಥಿ ಅನ್ನುವಂಥ ಪುಣ್ಯಮಯವಾದಂಥ ಕಾದಂಬರಿ ರೂಪದ ಗ್ರಂಥ. ಇದರೊಳಗೆ ಇವತ್ತು ನಾವು 43ನೆಯ ಭಾಗವನ್ನು ನೋಡೋದು. ಇಲ್ಲಿ ಸಮುದ್ರದ ತಟದಲ್ಲಿ ಇರುವಂತಹ ಕುಮಟ, ಆ ಕುಮಟೆಯ ಇಬ್ಬರು ದಂಪತಿಗಳು ಸಿದ್ಧಾರೂಢರ ಭಕ್ತರಾದದ್ದು, ಸಿದ್ಧಾರೂಢರು ಅವರ ದಾರಿದ್ರ್ಯವನ್ನು ದೂರ ಮಾಡಿದ್ದು ಮತ್ತು ಹುಲಿಯಿಂದ ಅವರನ್ನು ರಕ್ಷಣೆ ಮಾಡಿದ ವಿಷಯಗಳನ್ನು ಇಲ್ಲಿ ಬಹಳ ಸುಂದರವಾಗಿ ವರ್ಣಿಸ್ತಾರೆ. ನಮ್ಮ ಸಂಸ್ಕೃತಿಯಲ್ಲಿ ದೈವಿ ಭಕ್ತಿ, ನಿಷ್ಠೆ, ಧಾರ್ಮಿಕ ಭಾವನೆ ಹಾಸುಹೊಕ್ಕಾಗಿವೆ. ದೇವರು ಧರ್ಮವನ್ನು ನಂಬುವವರು, ನಂಬದಿರುವವರು ಇಬ್ಬರೂ ಎಲ್ಲ ಕಾಲಕ್ಕೂ ಉಂಟು. ನಂಬಿದವರು ಆ ದೇವರಿಗೆ ತಮ್ಮ ತನು ಮನ ಧನಗಳನ್ನೇ ಅರ್ಪಿಸುತ್ತಾರೆ. ನಂಬದವರು ಆ ದೇವರ ತನು ಮನ ಧನವನ್ನೇ ಅಪಹರಿಸುತ್ತಾರೆ. ಅಪಹರಿಸಿದ್ದನ್ನು ದಕ್ಕಿಸಿಕೊಳ್ಳುವ ತಾಕತ್ತಿಲ್ಲದೆ ಪುನಃ ಒಪ್ಪಿಸಿ ಶರಣಾಗುತ್ತಾರೆ. ಊರ ಹೊರಗಿನ ಕಲ್ಲು ದೇವರಿಗೆ ನಡೆದುಕೊಂಡೇ ತಮ್ಮ ಕೋರಿಕೆಯನ್ನು ಈಡೇರಿಸಿಕೊಂಡು ಕೊರತೆಗಳನ್ನು ಕಳೆದುಕೊಂಡವರು ನಮ್ಮ ದೇಶದಲ್ಲಿ ಕೋಟಿ ಕೋಟಿ ಜನ ಉಂಟು. ಇನ್ನು ಸಾಕ್ಷಾತ್ ದೈವಿ ಪುರುಷ ಮಹಾತ್ಮರೇ ಅವತಾರ ಮಾಡಿ ಬಂದಾಗ ಜನಸಾಗರವೇ ಅತ್ತ ಹೊರಳಿದ್ದು ಆಶ್ಚರ್ಯವೇನಲ್ಲ. ಹೀಗೆ ಸಿದ್ಧಾರೂಢರ ಕೀರ್ತಿ ವಾರ್ತೆ ಕೇಳಿ ಭಕ್ತಿ ಕಂಪಿತರಾದವರು ಕಾರವಾರ ಜಿಲ್ಲೆಯ ಕುಮಟಾ ತಾಲೂಕು ದಂಪತಿಗಳು. ಹರಿಹರನೆಂದು ಗಂಡನ ಹೆಸರು, ಅವನ ಪತ್ನಿಯ ಹೆಸರು ಸರಸ್ವತಿ. ದಟ್ಟ ದರಿದ್ರರು. ದಿನದಿನಕ್ಕೆ ಅವರ ಆರ್ಥಿಕ ಪರಿಸ್ಥಿತಿ ತೀರಾ ಹದಗೆಟ್ಟಿತು. ಅವರಲ್ಲಿ ಭಕ್ತಿ ಇತ್ತು, ಸಹನೆ ಇತ್ತು, ಸಮಾಧಾನವಿತ್ತು. ಅವುಗಳ ಬಲದಿಂದಲೇ ಕೆಲವು ಸಲ ಉಪವಾಸದ ದಿನಗಳನ್ನು ಕಳೆದರು. ಆದರೆ ದಾರಿದ್ರ್ಯದ ಭೂತಕ್ಕೆ ಅಷ್ಟರಿಂದಲೇ ಸಮಾಧಾನವೆಲ್ಲಿ? ಎಷ್ಟೋ ದಿನ ಉಪವಾಸವಿಟ್ಟಿತು.
ಅಳಲಿಸಿ ಬೆಳಲಿಸಿ ನಾನಾ ಯಾತನೆ ಒಳಪಡಿಸಿ ಭಕ್ತಿ ಸಹನೆ ಸಮಾಧಾನಗಳನ್ನೆಲ್ಲ ಲಟಲಟನೆ ಮುರಿದೊಗೆದು ಅವರನ್ನು ಇಡಿಯಾಗಿ ನುಂಗುವ ಆಸೆ ಅದಕ್ಕೆ. ಆ ದಂಪತಿಗಳು ವಿವೇಕಿಗಳು. ಬಡತನ ಬಂದರೆ ಬರಲಿ, ಗುರುವಿನ ದಯೆಯೊಂದಿರಲಿ ಎಂದು ಶ್ರೀಕೃಷ್ಣನ ಉಪಾಸನೆ ಮಾಡುತ್ತಾ ಸತತ ನಾಮಸ್ಮರಣೆಯಲ್ಲಿ ದಿನ ಕಳೆಯುತ್ತಿದ್ದರು. ಈ ವಿಷಮ ಸಂಸಾರ ಅವರಲ್ಲಿ ತೀವ್ರ ವೈರಾಗ್ಯವನ್ನು ಹುಟ್ಟಿಸಿತು. ಅದೆಂಥ ಶ್ರೀಮಂತರು ಅತೃಪ್ತಿಯಲ್ಲಿ ಬಳಲುತ್ತಿರುವುದನ್ನು ಕಂಡು ಸಂಪತ್ತಿನಿಂದ ನಿಜ ಸುಖ ದೊರೆಯದು ಎಂದು ಮನಗಂಡರು ಅಂಥೇಳಿ ಹೇಳ್ತಾರೆ. ಆ ಕುಮಟಾ ಒಳಗಿರುವಂತಹ ಪುಣ್ಯ ದಂಪತಿಗಳು ಹರಿಹರ ಮತ್ತು ಸರಸ್ವತಿ. ಬಡತನ ಅನ್ನೋದು ಕಿತ್ತು ತಿನ್ನುತ್ತಿತ್ತು. ಆದ್ರೂ ಸಹಿತ ಅವರಿಗೆ ವಿವೇಕ ಇತ್ತು. ಭಾಳ ತಾಳ್ಮೆಯಿಂದ ತಡ್ಕೊಂಡ್ರು, ಅನುಭವಿಸಿದರು. ಮತ್ತು ಕೆಲವು ಶ್ರೀಮಂತರನ್ನು ನೋಡಿ ಮನವರಿಕೆ ಮಾಡಿಕೊಂಡ್ರು. ಏನಂದ್ರೆ, ಸಂಪತ್ತಿದ್ರೆ ಸುಖಾನ ಇರ್ತೈತಿ ಅನ್ನೋದು ತಪ್ಪು. ಯಾಕಂದ್ರೆ ನಾವು ನೋಡಿದಂಥ ಶ್ರೀಮಂತರು ಆನಂದದಿಂದ ಇಲ್ಲ ಇಲ್ಲ ಅಂದ ಮೇಲೆ ಸಂಪತ್ತಿನಿಂದ ಸುಖ ಇಲ್ಲ ಅಂತ ಹೇಳಿ ತಿಳ್ಕೊಂಡು ಕೃಷ್ಣ ಭಗವಂತನನ್ನು ವಿಶೇಷವಾಗಿ ಅವ್ರು ಏನು ಮಾಡ್ತಿದ್ರಂದ್ರೆ ಆರಾಧನೆ ಮಾಡ್ತಿದ್ರು. ನರಜನ್ಮ ಬಂದಾಗ ನಾಲಿಗೆ ಇರುವಾಗ ಕೃಷ್ಣ ಎನ್ನಬಾರದೆ, ದಾರಿಯ ನಡೆಯುವಾಗ ಭಾರವ ಹೊರುವಾಗ ಕೃಷ್ಣ ಎನ್ನಬಾರದೆ, ಕೃಷ್ಣನ ನೆನೆದರೆ ಕಷ್ಟ ಒಂದಿಷ್ಟಿಲ್ಲ ಅಂತ ಹೇಳಿ ದಾಸರು ಹಾಡಿದಂಗೆ ಕೃಷ್ಣನ ನಾಮಸ್ಮರಣೆಯನ್ನು ಮಾಡ್ಕೋತ ತಮ್ಮ ಜೀವನವನ್ನು ಈ ಹರಿಹರ ಮತ್ತು ಸರಸ್ವತಿಯರು ಕಳೀತಿದ್ರು. ಅವರು ಮಾಡಿದಂಥ ಒಂದು ನಾಮಸ್ಮರಣೆ, ಅವರು ಜೀವನದಲ್ಲಿ ಅನುಭವಿಸಿದಂಥ ತಾಳ್ಮೆ, ಇದನ್ನು ಕೃಷ್ಣ ಭಗವಂತ ಅರಿತ್ನೋ ಏನೋ ಗೊತ್ತಿಲ್ಲ. ಒಂದು ದಿವಸ ಆ ಹರಿಹರನಿಗೆ ಸಿದ್ಧಾರೂಢರ ಬಗ್ಗೆ ಗೊತ್ತಾತು. ಹುಬ್ಬಳ್ಳಿ ಒಳಗೆ ಪರಮಾತ್ಮನ ಸ್ವರೂಪರಾದಂತಹ ಸಿದ್ಧಾರೂಢರದಾರ, ಅವರಿಗೆ ಶರಣಾದ್ರೆ ಎಂಥ ಕಷ್ಟಿದ್ರೂ ಪರಿಹಾರ ಆಗತೈತಿ ಅಂತ ಆ ಹರಿಹರಗೆ ಗೊತ್ತಾತು. ಹಾರಿ ಹೋಗಿಬಿಡ್ಬೇಕೇನೋಪ್ಪ ಈಗ ಹುಬ್ಬಳ್ಳಿಗೆ ಅಂತ ಅವನ ಮನಸ್ಸು ಹೇಳಾಕತ್ತು. ತಡವರಿಸಿಕೊಂಡ ಮನೆಗೆ ಬಂದ. ಧರ್ಮಪತ್ನಿಯಾದಂಥ ಸರಸ್ವತಿಗೆ ಹೇಳ್ತಾನೆ, ಹುಬ್ಬಳ್ಳಿ ಒಳಗೆ ಮಹಾತ್ಮರಾದಂಥ ಸಿದ್ಧಾರೂಢರದಾರಂತ, ನಾವು ಹೋಗಿ ಅವರಿಗೆ ಶರಣಾಗೋಣ, ಅವರ ಆಶೀರ್ವಾದದಿಂದ ನಮ್ಮ ದಾರಿದ್ರ್ಯ ದುಃಖ ದೂರವಾಗಲಿ ಅಂತಂದ.
ಆಕೆಗೂ ಬಹಳ ಸಂತೋಷ ಆತು. ಅವತ್ತು ಹೆಂಗೆಂಗೋ ರಾತ್ರಿ ಕಳೆದರು. ಅವರ ಕನಸಿನೊಳಗೆ ಸಾಕ್ಷಾತ್ ಕೃಷ್ಣನ ಬಂದು ನಾನು ನಿಮಗೆ ದಾರಿ ತೋರಿಸಿದೇನಿ ಅಂತ ಸಂಜ್ಞೆಯನ್ನು ಮಾಡಿದಂಗಾತು. ಆವಾಗ ಅವರಿಬ್ಬರು ತಿಳ್ಕೊಂಡ್ರು ಏನಂದ್ರೆ, ಇಷ್ಟು ದಿವಸ ನಾವು ಮಾಡಿರುವಂಥ ಕೃಷ್ಣ ಭಕ್ತಿಗೆ ಆ ಕೃಷ್ಣನ ನಮಗೆ ದಾರಿ ತೋರಿಸಿದಾನಂತ ಹೇಳಿ ಸಂತೋಷಭರಿತರಾಗಿ ಸಿದ್ಧಾರೂಢರ ನಾಮಸ್ಮರಣೆಯನ್ನು ಮಾಡ್ಕೊತ ಹುಬ್ಬಳ್ಳಿಗೆ ಹೊಂಟರು. ಆವಾಗಿನ ಕಾಲಕ್ಕೆ ಯಾವ ಸೌಕರ್ಯನೂ ಇರಾಕಿಲ್ಲ. ಬೆಟ್ಟ ಕಣಿವೆಗಳನ್ನು ಬಳಲಿ ಕಾಡಿನಲ್ಲಿ ಬೆಳೆ ಹೊಂಟರು. ಕವಲೊಡೆದ ಹಾದಿಗಳನ್ನು ಹಿಡಿದು ಮರಳಿನಲ್ಲಿ, ಕೆಸರಿನಲ್ಲಿ, ಕಲ್ಲು ಮುಳ್ಳುಗಳಲ್ಲಿ ಒಬ್ಬರ ಕೈ ಒಬ್ಬರು ಹಿಡ್ಕೊಂಡು ನಡೆದರು, ಎಡವಿದರು, ಮುಗ್ಗರಿಸಿದರು, ನಡೆದು ನಡೆದು ಬಳಲಿದರು, ದಾರಿ ಕಾಣದ ಕಂಗೆಟ್ಟರು. ಇಬ್ಬರು ಗುರುವನ್ನು ಅಖಂಡವಾಗಿ ನೆನೆಸ್ಕೊಂತ ನಡೆದರು ನಡೆದರು ಹುಬ್ಬಳ್ಳಿಗೆ ಬಂದು ಮುಟ್ಟಿದರು. ಸಿದ್ಧಾಶ್ರಮದ ದಾರಿ ಕೇಳ್ಕೋತ ಸಾತ್ವಿಕ ಗುಣ ಸಂಪದ್ಭರಿತರಾದಂಥ ಭಕ್ತಿ ಕಂಪಿತರಾದಂಥ ಆ ದಂಪತಿಗಳು ಪುಣ್ಯಾಶ್ರಮಕ್ಕೆ ಬಂದರು. ಪವಿತ್ರ ಪರಿಸರವನ್ನು ಕಂಡು ಸಂಭ್ರಮಿಸಿದರು. ಈ ನೆಲದೊಳಗೆ ಕಾಲಿಟ್ಟು ಕೂಡಲೇ ಮನಸ್ಸಿಗೇನೋ ಒಂದು ಆನಂದ, ಮೈ ದನಿಯು ಹೋದಂಥ ಅನುಭವ. ಇಲ್ಲಿ ನಿಜವಾಗಿಯೂ ಸಹಿತ ನಮಗೆ ಸುಖ ಆಯಿತಂತ ತಿಳಿದ ಮನಗಂಡರು. ಅಷ್ಟೊತ್ತಿಗಾಗಲೇ ಸಾಯಂಕಾಲದ ಶಾಸ್ತ್ರ ಸಮಾಪ್ತಿಯಾಗಕ್ಕೆ ಬಂದಿತ್ತು. ಎತ್ತರವಾದಂಥ ಆಸನದ ಮೇಲೆ ಸಿದ್ಧಾರೂಢರು ಕುಳಿತಿದ್ದರು. ಸುತ್ತಲೂ ಭಕ್ತರು, ಸಾಧಕರು, ಮುಮುಕ್ಷುಗಳೆಲ್ಲರೂ ಕುಂತಿದ್ರು. ಅಸಂಖ್ಯ ನಕ್ಷತ್ರಗಳಿದ್ದರೂ ಸಹಿತ ದಾರಿ ತೋರುವಂಥ ಧ್ರುವ ನಕ್ಷತ್ರ ಹೆಂಗೆ ಎದ್ದು ಕಾಣ್ತಿತ್ತು ಹಂಗೆ ಆ ಜನ ಸಾಗರದಲ್ಲಿ ಸಿದ್ಧಾರೂಢರು ಈ ದಂಪತಿಗಳಿಗೆ ಎದ್ದು ಕಾಣ್ತಿದ್ರು. ಬಡತನ ಅನ್ನೋದು ಬಹಳ ಕೆಟ್ಟ. ಅಲ್ಲಿ ಕುಳಿತಂಥವರೆಲ್ಲರೂ ಸಹಿತ ಸ್ಥಿತಿವಂತರನ ಇದ್ದರು. ಹರಿಹರ ಮತ್ತು ಸರಸ್ವತಿಗೆ ಅವ್ರ ಹತ್ರ ಹೋಗಕ್ಕೆ ಮನಸ್ಸಾಗಲಿಲ್ಲ. ಯಾಕಂದ್ರೆ ನಮ್ಮನ್ನು ಇವರು ಸ್ವೀಕರಿಸ್ತಾರೋ ಇಲ್ಲೋ ಯಾರಿಗೆ ಗೊತ್ತು, ನಾವು ಬಡವರದೇವು ಅಂಥೇಳಿ ದೂರನ ನಿಂತರು. ಆದ್ರೆ ತಾವರು ದೂರ ನಿಂತಿದ್ದರೂ ಸಹಿತ ಸಿದ್ಧಾರೂಢರ ದೃಷ್ಟಿ ಮಾತ್ರ ಆ ಇಬ್ಬರು ದಂಪತಿಗಳ ಮೇಲನ ಇತ್ತು. ಅಲ್ಲೇ ಇದ್ದಂಥ ಒಬ್ಬ ಭಕ್ತನಿಗೆ ಹೇಳಿ ಸಿದ್ಧಾರೂಢರು ಕಳಿಸ್ತಾರೆ ಏನಂದ್ರೆ, ಅಲ್ಲಿ ನಿಂತಿರುವಂಥ ಆ ದಂಪತಿಗಳನ್ನು ಇಲ್ಲಿ ಕರ್ಕೊಂಡು ಬಾರಪ್ಪ ಅಂತ ಹೇಳ್ಕರ. ಆವಾಗ ಅವ್ರಿಗೆ ಅನಿಸ್ತತಿ, ನಮ್ಮಿಂದ ಏನಾದರೂ ತಪ್ಪಾತು ಯಾರಿಗೆ ಗೊತ್ತು, ಏನಾರೇ ಅಸಹ್ಯ ಆತು ಯಾರಿಗೆ ಗೊತ್ತು, ಏನೋ ಅಪರಾಧ ಆತು ಯಾರಿಗೆ ಗೊತ್ತು, ಅಪ್ಪವ್ರು ನಮ್ಮನ್ನು ಯಾಕೆ ಕರೆಯಾಕೆ ಕಳಿಸಿದ್ರು ಅಂಥೇಳಿ ಇಬ್ಬರು ಹೆದರಿಕೋತ ಹೆದರಿಕೋತ ಸಿದ್ಧಾರೂಢರ ಮುಂದೆ ಹೋದರು. ಇವರನ್ನು ಸಿದ್ಧಾರೂಢರು ನೋಡ್ತಿದ್ರು, ಎಲ್ಲ ಜನರು ಸಹಿತ ಇವರನ್ನು ನೋಡ್ತಿದ್ರು. ನಾವು ಎಷ್ಟೋ ದಿವಸದಿಂದ ಇಲ್ಲಿ ಬಂದು ಕುಂತರೂ ಸಹಿತ ಒಂದು ದಿವಸ ಸಿದ್ಧಾರೂಢರು ನಮ್ಮನ್ನು ಕರೆದಿಲ್ಲ, ಆದ್ರೆ ಇವತ್ತು ಬಂದಿರುವಂತಹ ಈ ದಂಪತಿಗಳನ್ನು ಕರೆದ್ರಲ್ಲ ಅಂಥೇಳಿ ಎಲ್ಲರೂ ನೋಡ್ತಿದ್ರು. ಸಿದ್ಧಾರೂಢರು ಕರುಣಾದೃಷ್ಟಿಯ ಒಂದು ಸಾಗರ ಇದ್ದಂಗೆ ಇದ್ದರು. ಸಿದ್ಧಾರೂಢರ ಸಮೀಪ ಹೋಗಿ ಇಬ್ಬರೂ ದಂಪತಿಗಳು ಸಾಷ್ಟಾಂಗ ನಮಸ್ಕಾರ ಮಾಡಿ ಕಣ್ಣೀರು ಸುರಿಸಾಕತ್ರು. ಸದ್ಗುರುನಾಥ, ನಮ್ಮಿಂದ ಏನಾದರೂ ತಪ್ಪಾಗಿದ್ದರೆ ನಮ್ಮನ್ನು ಕ್ಷಮಾ ಮಾಡಂತ ಹೇಳ್ಕಾರ. ಅವರಿಬ್ಬರ ತಲೆ ಮೇಲೂ ಕೈ ಇಟ್ಟ ಸಿದ್ಧಾರೂಢರು ಹೇಳ್ತಾರೆ, ಭಾಳ ದೂರದಿಂದ ಬಂದಂಗೆ ಕಾಣ್ತೈತೆ ನೀವು ಅಂತಂದರು. ಹೌದಪ್ಪ, ಕುಮಟಾದಿಂದ ಬಂದೇವ್ರಿ ಅಂತಂದರು. ಇಲ್ಲಿ ಯಾಕೆ ಬಂದ್ರಿ ಅಂತ ಕೇಳಿದರೆ ಸಿದ್ಧಾರೂಢರು, ಸಂಸಾರದಲ್ಲಿ ನೊಂದು ಬೆಂದು ಸಾಕಾಗಿ ಗತಿಗಾಣದೆ ಇರುವಾಗ ನಿಮ್ಮ ಕರುಣೆಯ ಕರೆ ಕೇಳಿ ನಿಮ್ಮ ಪಾದಗಳೇ ಗತಿ ಅಂತ ಹೇಳ್ಕಾರ ಬಂದೇವ್ರಿಯಪ್ಪ ಅಂತ ಹೇಳ್ಕಾರ ಹರಿಹರ ಹೇಳಿದ. ಮತ್ತೊಮ್ಮೆ ಅವರನ್ನು ಕರುಣಾದೃಷ್ಟಿಯಿಂದ ನೋಡಿ ಸಿದ್ಧಾರೂಢರು ತಮ್ಮ ಶಿಷ್ಯನಾದಂಥ ಗುರುಪಾದಯ್ಯಗ, ಏ ಗುರುಪಾದಯ್ಯ, ಇವರಿಗೆ ಇರಾಕ್ ವ್ಯವಸ್ಥೆ ಮಾಡಪ್ಪ, ಮೊದಲ ಇವ್ರನ್ನ ಕರ್ಕೊಂಡು ಹೋಗಿ ಇವರಿಗೆ ಪ್ರಸಾದ ಉಣಿಸು ಅಂತ ಹೇಳಿ, ನಿನ್ನ ಹೆಸರೇನಪ್ಪ ಅಂತ ಮತ್ತೊಮ್ಮೆ ಕೇಳ್ತಾರೆ. ನನ್ನ ಹೆಸರು ಹರಿಹರ, ನನ್ನ ಧರ್ಮಪತ್ನಿ ಹೆಸರು ಸರಸ್ವತಿ. ಸರಿ, ಇಲ್ಲಿ ನಿರ್ಭಯರಾಗಿ ನಿಸ್ಸಂಕೋಚರಾಗಿ ಇರ್ರಿ, ಗುರುನಾಥ ನಿಮಗೆ ಕಲ್ಯಾಣ ಮಾಡ್ತಾನೆ, ಹೋಗ್ರಿ, ಮೊದಲು ಊಟ ಮಾಡ್ರಿ ಅಂತ ಹೇಳ್ಕಾರ. ತಾಯಿ ಹೆಂಗೆ ಮಕ್ಕಳಿಗೆ ಹೇಳ್ತಾಳೋ ಹಂಗೆ ಸಿದ್ಧಾರೂಢರು ಬಸವಳಿದು ಬಂದಂತಹ ಆ ಹರಿಹರ ಮತ್ತು ಸರಸ್ವತಿಗೆ ಹೇಳಿದರು. ಅವರ ಆಜ್ಞೆಯನ್ನು ಕೇಳಿ ಇಬ್ಬರು ದಂಪತಿಗಳ ಕಣ್ಣಲ್ಲಿ ನೀರು ಸುರಿದು. ಇವರಿಬ್ಬರು ತಮ್ಮ ಮನೆ, ಊರು, ಬಂಧು ಬಳಗ ಎಲ್ಲ ಬಿಟ್ಟು ಎಷ್ಟೋ ದೂರದಿಂದ ಬಂದಿದ್ದರು. ಸಿದ್ಧಾರೂಢರನ್ನು ನೋಡಿದ ಕೂಡಲೇ ಕಳ್ಕೊಂಡು ಹೋದಂಥ ಎಲ್ಲ ವಸ್ತುಗಳು ಸಹಿತ ಸಿಕ್ಕಂಗೆ ಅವರಿಗೆ ಅನುಭವ ಆಯಿತು. ಒಂದು ವರ್ಷ ಪರ್ಯಂತರವಾಗಿ ಅಲ್ಲಿ ಅವರು ಸೇವಾ ಮಾಡ್ಕೋತ ಉಳಿದ್ರು ಅಂತ ಹೇಳ್ತಾರೆ. ಒಂದು ವರ್ಷ ಹಗಲಿ ರಾತ್ರಿ ಅಡುಗೆ ಮನೆಯೊಳಗೆ, ಪಾಠಶಾಲೆ ಒಳಗೆ, ಎಲ್ಲೆಲ್ಲಿ ಕೆಲಸ ಐತೋ ಅಲ್ಲೆಲ್ಲ ತಮ್ಮ ಸೇವೆಯನ್ನು ಸಲ್ಲಿಸಿದರು ಈ ಇಬ್ಬರು ದಂಪತಿಗಳು.
ಒಂದು ದಿವಸ ಅವರಿಗೆ ಊರಿಗೆ ಹೋಗಬೇಕಾದಂಥ ಪ್ರಸಂಗ ಬಂತು. ಇಬ್ಬರು ಸಿದ್ಧಾರೂಢರಂತೆ ಬಂದು, ಅಪ್ಪ, ನಿಮ್ಮ ಪಾದಗಳನ್ನು ಅಗಲಿ ಹೋಗಕ್ಕೆ ಆಗಾಕತ್ತಿಲ್ಲ, ಆದ್ರೆ ಅನಿವಾರ್ಯ ಕಾರಣಗಳಿಂದ ಹೋಗಬೇಕಾಗ್ಯದ ಸದ್ಗುರುನಾಥ, ನಿಮ್ಮ ಕೃಪಾ ನಮ್ಮ ಮೇಲೆ ಯಾವಾಗಲೂ ಇರಬೇಕು. ಮತ್ತು ಲಘೂನ ನಿಮ್ಮನ್ನು ಬಂದು ನಾವು ಸೇರಿ ನಿಮ್ಮ ಸೇವೆ ಮಾಡುವ ಭಾಗ್ಯವನ್ನು ನಮಗೆ ಅನುಗ್ರಹಿಸಿ ಅಂತ ಹೇಳಿಕಾರ ಸಿದ್ಧಾರೂಢರಂತೆ ಬಿಡ್ಕೊಂಡ್ರು. ಸರಸ್ವತಿ ಹೇಳ್ತಾಳಪ್ಪ, ಪುನಃ ಸಂಸಾರವೆಂಬ ಕಾಡಿನಲ್ಲಿ ಹೋಗಲು ಭಯವಾಗುತ್ತಿದೆ. ನಾನು ನನ್ನದೆಂಬ ಮೋಹರೂಪ ಮೃಗಗಳ ಭಯ ನಿನ್ನ ಕೃಪೆಯೊಂದಿದ್ದರೆ ಮಾತ್ರ ನಾವು ಅವುಗಳಿಂದ ಬಿಡಿಸಿಕೊಂಡು ಬರುತ್ತೇವೆ, ಆಶೀರ್ವದಿಸು ತಂದೆ ಅಂತ ಬೇಡಿಕೊಂಡ್ಳು. ತಾಯಿ, ನಿಮ್ಮ ಸದ್ಭಾವ ನಿತ್ಯ ನಾಮಸ್ಮರಣೆ ನಿಮ್ಮನ್ನು ಕಾಯ್ತದ. ನೀವು ಎಲ್ಲಿದ್ದರೂ ನನ್ನ ಲಕ್ಷ್ಯ ನಿಮ್ಮ ಮೇಲೇ ಇರ್ತೈತಿ. ನನ್ನ ಮೇಲೆಯೇ ಎಲ್ಲ ಭಾರ ಹಾಕಿರುವಿರಿ ಅಂದಾಗ ನಿಮ್ಮನ್ನು ಸುರಕ್ಷಿತವಾಗಿ ರಕ್ಷಿಸುವ ಜವಾಬ್ದಾರಿ ನನ್ನದಾಗೈತಿ. ನಿರ್ಭಯರಾಗಿ ಹೋಗಿರಿ, ಬನ್ನಿರಿ, ಗುರುನಾಥ ನಿಮ್ಮನ್ನು ಕಾಯಿಲೆ ಅಂತ ಹೇಳಿಕಾರ ಎದೆ ತುಂಬಿ ಸಿದ್ಧಾರೂಢರು ಹರಿಸಿದರು. ಇಬ್ಬರು ಹೊಂಟಿದ್ರು. ಅಷ್ಟೊತ್ತಿಗಾಗಲೇ ಸಿದ್ಧಾರೂಢರು ರೊಟ್ಟಿ ಪಲ್ಯ ಬುತ್ತಿ ಹಾಕಿ ಒಂದು ಬುತ್ತಿ ಗಂಟು ಕಟ್ಟಿಸಿ ತರಿಸಿದ್ರು. ನೋಡಪ್ಪ, ಭಾಳ ದೂರಿನ ದಾರಿ ಆಗತೈತಿ, ಮಧ್ಯದೊಳಗೆ ನೀವು ಪ್ರಸಾದ ಮಾಡ್ಕೋತ ಹೋಗ್ರಿ ಅಂತ ಹೇಳಿಕಾರ ಆ ಬುತ್ತಿ ಗಂಟನ್ನು ಕೊಟ್ಟರು. ಇಬ್ಬರಿಗೂ ಮತ್ತಷ್ಟು ದುಃಖ. ಎಂತಹ ಕರುಣೆ, ಎಂತಹ ದಯಾಮೂರ್ತಿ ನಮ್ಮಪ್ಪ ಸದ್ಗುರು ಸಿದ್ಧಾರೂಢ ಅಂಥೇಳಿ ಆನಂದ ಭಾಷ್ಪಗಳನ್ನು ಸುರಿಸ್ಕೋತ ಮತ್ತೆ ಕುಮಟಾಕ್ ಹೊಂಟಾರ. ಸಿದ್ಧಾರೂಢರ ನಾಮಸ್ಮರಣೆಯನ್ನು ಮಾಡ್ಕೋತ ದಟ್ಟವಾದ ಅರಣ್ಯದೊಳಗೆ ಹೊಂಟಾರ. ಹರಿಹರಗ ಒಂದು ಮುಳ್ಳು ನಟ್ಟಿತು. ಮುಳ್ಳು ತೆಗಿಬೇಕಂತ ಅಲ್ಲೇ ಕುಂತ ಸರಸ್ವತಿಗೆ ಗುರುಸ್ಮರಣೆ ಮಾಡ್ಕೋತ ಮುಂದೆ ಹೊಂಟಾಳ. ಗಂಡ ಹಿಂದುಳಿದಿದ್ದು ಗೊತ್ತೇ ಇಲ್ಲ. ಮುಂದೆ ಹೋಗ್ಗುಡ್ದ ಒಂದು ದೊಡ್ಡ ಹುಲಿ ಸರಸ್ವತಿ ಬರೋದನ್ನು ಕಾಕೋಂತನ ನಿಂತಿತ್ತು. ಆಕೆ ಸಮೀಪ ಬರಗುಡ್ದ ಜೋರ ಗರ್ಜಿಸಿ ಆಕೆಯನ್ನು ತಿನ್ನಬೇಕಂತ ಹೇಳಿಕರ ಆಕೆ ಮ್ಯಾಲೆ ಜಿಗಿತು. ಅದನ್ನೇನು ನೋಡಿದಳು, ಬಾಹ್ಯ ಪ್ರಜ್ಞೆ ಬಂದು, ಸದ್ಗುರುನಾಥ ಕೊಲ್ಲು ಕಾಯಿ ನಿನ್ನ ಧರ್ಮ ಸಿದ್ಧಾರೂಢ ಅಂತ ಹೇಳ್ಕಾರ ಚೀರಿದಳು. ಅಷ್ಟನುಗುಡದ ಅವರ ದೇಹ ಇನ್ನೇನಕ್ಕೆ ಭೂಮಿಗೆ ಬೀಳ್ತಾಳ ಅನುಗುಡದ ಯಾರೋ ಬಂದು ಆಕೆಯನ್ನು ಹಿಡಿದಂಥ ಅನುಭವ.
ಮಗಳ ಹೆದರಬೇಡ, ಇದೋ ನಾನು ಬಂದಿದ್ದೇನೆ ಅಂತ ಹೇಳಿ ಸಿದ್ಧಾರೂಢರನ್ನ ಆಕೆಗೆ ಹೇಳಿದಂಗಾತ. ಒಮ್ಗಿಲೆ ಕಣ್ಣು ತೆಗಿತಾಳ. ಸ್ವತಃ ಸಿದ್ಧಾರೂಢರು ಒಂದು ಕೈಯಿಂದ ಹುಲಿಯನ್ನು ಹಿಡ್ದಾರ, ಒಂದು ಕೈಯಿಂದ ಆಕೆಯನ್ನು ಹಿಡ್ದಾರ. ಇದನ್ನೆಲ್ಲ ದೂರದಿಂದ ಬರುವಂತಹ ಹರಿಹರ ನೋಡಿದ, ಓಡಿ ಬಂದ ಸಿದ್ಧಾರೂಢರ ಪಾದಕ್ಕೆ ನಮಸ್ಕರಿಸಿದ. ಅಪ್ಪ ನನ್ನಪ್ಪ ಅಂಥೇಳಿ ಮಾತು ಹೊರಡಲಿಲ್ಲ. ಭಕ್ತ ಕೈವಾರಿಯೇ, ನಿನ್ನ ಮಾತನ್ನು ಉಳಿಸಿಕೊಂಡಿ, ಎಲ್ಲಿದ್ದರೂ ಕಾಪಾಡುತ್ತೇನೆ ಎಂದು ಭರವಸೆ ಇಟ್ಟಂತೆ ತಂದೆ, ನೀನು ಇಲ್ಲಿಗೆ ಬಂದು ನಮ್ಮನ್ನು ರಕ್ಷಿಸಿದಿ ಅಂಥೇಳಿ ಇಬ್ಬರು ಆನಂದ ಭಾಷ್ಪಗಳನ್ನು ಸುರಿಸಾಕತ್ತಾರು. ಸಿದ್ಧಾರೂಢರು ಹೇಳ್ತಾರ, ಮಗಳ ನಾ ಎಲ್ಲ ಕಡೆ ಅದೇನಿ, ನೀವು ನಿಮ್ಮ ಎಲ್ಲ ಭಾರವನ್ನು ನನ್ನ ಮೇಲೆ ಹಾಕಿದಾಗ ಕಾಯುವ ಹೊಣೆ ನನ್ನದಲ್ಲೇನ್ವಾ? ನಿಮ್ಮ ಭಕ್ತಿಯ ಅರ್ಥಸ್ವರ ನನಗೆ ಕೇಳಿತು. ಹ್ಞೂ, ಇನ್ನು ಹೊತ್ತಾಕೈತಿ, ನಡೀರಿ. ಏ ಹುಲಿರಾಯ, ಇವರಿಗೆ ಹಿಂಸೆ ಕೊಡಬೇಡ, ಇವರು ಮತ್ತೆ ಬರುವಾಗ ಇವರಿಗೆ ಮಾರ್ಗವನ್ನು ತೋರಿಸು ಅಂತ ಹೇಳ್ಕಾರ ಸಿದ್ಧಾರೂಢರು ಹೇಳಿರು. ಇಬ್ಬರು ದಂಪತಿಗಳು ಮತ್ತೆ ಆನಂದ ಭಾಷ್ಪ ಸುರಿಸ್ಕೋತ ಮುಂದೆ ಹೊಂಟಾರ. ಸ್ವಲ್ಪ ಮುಂದೆ ಹೋಗಿ ಹಿಂದೆ ಹೊಳ್ಳಿ ನೋಡೋ ಮಟ್ಟ ಸಿದ್ಧಾರೂಢರು ಅಲ್ಲಿ ಇಲ್ಲ ಇಲ್ಲ. ಆವಾಗ ತಮ್ಮದೇನು ಕೆಲಸ ಇತ್ತು ಅದನ್ನು ಮುಗಿಸ್ಕೊಂಡ ಮತ್ತೆ ಹುಬ್ಬಳ್ಳಿಗೆ ಬಂದರು. ಹುಬ್ಬಳ್ಳಿಗೆ ಬರುವಾಗ ಅದೇ ದಾರಿ ಒಳಗೆ, ಅದೇ ಸ್ಥಳದೊಳಗೆ ಮತ್ತೆ ಹುಲಿ ಭೇಟಿ ಆತು. ಆ ಹುಲಿಯ ಕ್ರೂರತೆ ಇದ್ದಿದ್ದಿಲ್ಲ, ಶಾಂತವಾಗಿತ್ತು. ಅದು ಏನು ಮಾಡಿತಂದ್ರೆ ಹರಿಹರ ಮತ್ತು ಸರಸ್ವತಿಗೆ ಕಾಡಿನೊಳಗೆ ದಾರಿ ತೋರಿಸ್ತು ಅಂತ ಹೇಳ್ತಾರೆ. ಯಾವಾಗ ಸದ್ಗುರುವಿನ ದರ್ಶನವಾಗ್ತೈತಿ ಆವಾಗ ನಮ್ಮೊಳಗಿದ್ದಂಥ ಕ್ರೂರ ಭಾವನೆಗಳೆಲ್ಲ ಅಡಗಿ ಶಾಂತವಾಗ್ತವೆ. ಸಿದ್ಧಾರೂಢರ ಸಮೀಪ ಬಂದು, ಯಪ್ಪ ನೀವ ಬಂದು ನಮ್ಮನ್ನು ರಕ್ಷಣೆ ಮಾಡಿದ್ರಿ, ಹುಲಿ ಹೆಂಗೆ ನಮ್ಮನ್ನು ಕೊಲ್ಲಾಕ ಬಂದಿತ್ತು, ನೀವು ಹೆಂಗೆ ರಕ್ಷಣೆ ಮಾಡಿದ್ರಿ ಅಂತೆಲ್ಲ ಹೇಳಿದರು. ಅಲ್ಲಿದ್ದಂತಹ ಭಕ್ತರು ಅದನ್ನು ಕೇಳಿ ಸಂತೋಷಪಟ್ಟರು. ಆವಾಗ ಸಿದ್ಧಾರೂಢರು ಹೇಳ್ತಾರೆ, ನಿಮ್ಮ ಭಕ್ತಿ ನಿಮ್ಮನ್ನು ಕಾಪಾಡೈತಿ ಹೊರತಾಗಿ ಅಲ್ಲಿ ಮತ್ಯಾವ ಶಕ್ತಿನೂ ಇಲ್ಲ ಅಂಥೇಳಿಕಾರ ಸಿದ್ಧಾರೂಢರು ಹೇಳಿದ್ರಂತ. ಮುಂದೆ ಆ ಹರಿಹರ ಮತ್ತು ಸರಸ್ವತಿ ಎಷ್ಟೋ ದಿವಸ ಅಲ್ಲೇ ಇದ್ದ ಮತ್ತು ತಾವು ಬದುಕಿರೋವರೆಗೂ ಸಹಿತ ಸಿದ್ಧಾರೂಢರ ಹತ್ರ ಬಂದು ತಮ್ಮ ಸೇವೆಯನ್ನು ಸಲ್ಲಿಸಿ ಹೋಗ್ತಿದ್ರು ಅಂತ ಹೇಳ್ತಾರೆ. ಹಿಂಗೆ ನಾವಾದರೂ ಆ ಸದ್ಗುರುನಾಥನ ಮೇಲೆ ನಿಜವಾದ ನಂಬಿಕೆಯನ್ನು ಇಟ್ಟು ನೀನೇ ಕಾಪಾಡು ಅಂಥೇಳಿ ಅವನಲ್ಲಿ ಪ್ರಾರ್ಥನೆ ಮಾಡೋಣ. ಅದರಿಂದ ನಾವು ಮುಕ್ತರಾಗ್ತೀವಿ, ಇದರೊಳಗೆ ಯಾವ ಸಂಶಯನೂ ಇಲ್ಲ.